ಈಗ ಈ ರೈತರ ಬಗ್ಗೆ ನಾವು ಸ್ಟಾರ್ಟ್ ಮಾಡೋಣ. ಈ ರೈತರ ಬಗ್ಗೆ ಯಾವ ತರ ಮಾಡಿದ್ರು, ಏನ್ ಮಾಡಿದ್ರು, ಯಾವ ತರ ಇವರು ಇಲ್ಲೆಲ್ಲ ಕುರಿ ಶೆಡ್ ಎಲ್ಲ ಮಾಡಿದಾರೆ ಇವರು. ಬರೀ ಹಸಿನ್ ಶೆಡ್ ಎಲ್ಲ, ಆ ಕುರಿ ಶೆಡ್ ಎಲ್ಲ ಏನ್ ಫೇಲ್ ಆಯ್ತು ಏನು ಅಂತ ಹೇಳ್ತಾರೆ ಬನ್ನಿ. ಈಗ ಸರ್ ಹೇಳಿ, ನಿಮ್ ಊರು, ನಿಮ್ಮ ಅಡ್ರೆಸ್, ನಿಮ್ಮ ಹೆಸರು ಹೇಳಿ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಅಶೋಕ ಅಂತ.
ಹ್ಮ್
ಇದು ಬಂದು ಊರು ಸತ್ಯಂನಸೂರು, ಹಳೆಬೆಳಗುಳ ಪೋಸ್ಟು, ಶ್ರವಣಬೆಳಗೊಳ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು.
ಹ್ಮ್ ಹ್ಮ್ ಸರ್, ನೀವು ಏನಕ್ಕೆ ಹಸಿನ್ ಫಾರಂ ನ ಮಾಡ್ಬೇಕು ಅನ್ಸು ಸರ್ ನಿಮ್ಗೆ?
ಸರ್, ನಾವು ಇದಕ್ ಮುಂಚೆ ಎಲ್ಲ ನಾವು ವೆಹಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ವಿ.
ಹ್ಮ್
ಅದು ಕೊರೋನಾ ಟೈಮ್ನಲ್ಲಿ ನಮ್ಗೆ <laughs> ಸ್ವಲ್ಪ ಏನು ಕೆಲಸ ಆಗ್ಲಿಲ್ಲ, ನಮ್ದು ಮಾಡ್ತಿದ್ದ ಬಿಸ್ನೆಸ್ ಕರೆಕ್ಟಾಗಿ ನಡೀಲಿಲ್ಲ. ಮತ್ತೆ ಯೂಟ್ಯೂಬ್ ಅಲ್ಲೆಲ್ಲ ನೋಡ್ಕೊಂಡು ನಾವು ಮೇಕೆ ಫಾರ್ಮ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಪ್ಲಾನಿಂಗ್ ಅಲ್ಲಿ ಮಾಡಿದ್ವಿ. ಅದು ನಾವು ಕಡಿಮೆ ಪ್ರಮಾಣದಲ್ಲಿ ಮಾಡಿದ್ರೇನೋ ಚೆನ್ನಾಗಿರ್ತಿತ್ತು. ನಾವೇನೋ ಸ್ವಲ್ಪ ಹೈಟೆಕ್ ಮಾಡೋಣ ಅಂತ ತಿಳ್ಕೊಂಡ್ಬಿಟ್ಟು ಸ್ವಲ್ಪ ಹೈಟೆಕ್ ಒಂದು 10-12 ಲಕ್ಷ ಖರ್ಚು ಮಾಡ್ಬಿಟ್ಟು ಮಾಡಿದ್ವಿ. ಅದು ವೈಜ್ಞಾನಿಕವಾಗಿ ಮಾಡಿದ್ರೆ ಆಗ್ತಿತ್ತು, ನಮ್ಗೆ ಅಷ್ಟು ಪ್ಲಾನಿಂಗ್ ಇರ್ಲಿಲ್ಲ. ಅದರಿಂದ ನಾವು ಒಂದು ಬ್ಯಾಚ್ ಸಾಕಷ್ಟರಲ್ಲಿ ಒಂದ್ ಸ್ವಲ್ಪ ಕಾಯಿಲೆ ಅದು ಇದು ಬಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು, ಮತ್ತೆ ಒಂದ್ ಸ್ವಲ್ಪ ಕಳ್ತನೂ ಆಗ್ಬಿಡ್ತು. ಆಗ್ಲಿಂದ ಬೇಜಾರಾಗ್ಬಿಟ್ಟು ಒಂದು ವರ್ಷ ಗ್ಯಾಪ್ ಕೊಟ್ವಿ. ಆಮೇಲೆ ಸುಮ್ಮನೆ ಶೆಡ್ ವೇಸ್ಟ್ ಆಗುತ್ತೆ ಅಂತ ನಾವು ಯಾಕೆ ಹೈನುಗಾರಿಕೆ ಮಾಡಬಾರ್ದು ಅನ್ನೋದೊಂದು ಬಂತು ಮನ್ಸಲ್ಲಿ. ನಾವು ಚಿಕ್ಕದಿಂದನೇ ಮಾಡಿದ್ವಿ, ಒಂದೆರಡು ಹಸು ತಂದು ಮುಂಚೆ. ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು, ಈ ಮೇಕೆ ಫಾರಮ್ಗಿಂತ ಇದೇ ಬೆಟರ್ ಅನಿಸ್ತು.
ನಿಮ್ಗೆ ಇದ್ರ ಅನುಭವ ಇರೋದ್ರಿಂದ.
ಆ ಅನುಭವ ಇತ್ತು. ಮುಂಚೆ ಎಲ್ಲ ನಾವು 2-3 ನಮ್ಮ ಅಪ್ಪ ಅಮ್ಮ ಎಲ್ಲ ರೈತರೇನೆ, ಅದರಿಂದ ನಮ್ಗೆ ಮುಂಚೆ ಅನುಭವ ಇರ್ತಿತ್ತು.
ಹ್ಮ್
ಅಂದ್ರೆ ಸ್ವಲ್ಪ ವೈಜ್ಞಾನಿಕವಾಗಿ ಮಾಡ್ಬೇಕು ಅಂತ 1-2 ಹಿಂಗ್ ಮಾಡ್ಕೊಂಡ್ ಮಾಡ್ಕೊಂಡು ಈಗ ಒಂದು 10-15 ಹಸು ಮಾಡಿದೀವಿ.
ಹ್ಮ್
ಅಂದ್ರೆ ಚೆನ್ನಾಗಿದೆ ಸರ್, ಇದು ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ.
ಹ್ಮ್
ಬಟ್ ನಾವು ಸುಮ್ನೆ ಮಾಡ್ತೀವಿ ಅಂತ ಬಂಡವಾಳ ಹಾಕ್ಬಿಡೋದಲ್ಲ, ಸಿಂಪಲ್ ಆಗೇ ಮಾಡ್ಕೋಬೇಕು. ಯಾರಾದ್ರೂ ಮಾಡೋರಿದ್ರೆ ಹೇಳ್ತೀನಿ, ಚಿಕ್ಕದಾಗಿ ಶೆಡ್ ಮಾಡ್ಕೊಳ್ಳಿ, ಒಂದ್ 2-3 ಹಸುದಿಂದ ಶುರು ಮಾಡ್ಕೊಳ್ಳಿ. ಅಂದ್ರೆ ಲೇಬರ್ ಮೇಂಟೆನೆನ್ಸ್ ಅಂತ ಹೋಗಕ್ ಹೋಗ್ಬೇಡಿ. ನಾವು ಸ್ವಂತ ಮಾಡ್ತೀನಿ ಇನ್ನಂಗಿದ್ರೆ ಮಾತ್ರ ನೀವು ಹೈನುಗಾರಿಕೆಯಲ್ಲಿ ಸಕ್ಸಸ್ ಕಾಣ್ಬೋದು.
ಸರ್, ಲೇಬರ್ ಮೇಂಟೆನೆನ್ಸ್ ಎಲ್ಲ ಮಾಡ್ಬೋದಲ್ವಾ, ಆರಾಮಾಗಿ ಸಾಕ್ಬೋದಲ್ವಾ ಒಬ್ಬ ಮನುಷ್ಯ?
ಖಂಡಿತ ಮಾಡ್ಬೋದು ಸರ್. ಇದಿದೆಯಲ್ಲ, ನಾವು ಪೆಡಾಕ್ ಮಾಡ್ಕೊಂಡು ಬಿಡೋ ರೀತಿ ಮಾಡ್ತೀವಲ್ಲ, ಈ ವೈಜ್ಞಾನಿಕ ರೀತಿಯಲ್ಲಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿದೆ, ಮಾಡ್ಬೋದು ಸರ್, ಏನ್ ತೊಂದ್ರೆ ಆಗಲ್ಲ.
ಹ್ಮ್ ಸರ್, ನೀವು ಈಗ ಎಷ್ಟು ಹಸುಗಳು ಸಾಕಿದ್ದೀರಾ ಸರ್ ನೀವು ಟೋಟಲ್?
ನಾನು ಮುಂಚೆ ಒಂದ್ 2ರಿಂದ 3 ತಗೊಂಡ್ ಬಂದ್ವಿ.
ಹ್ಮ್
ಈಗ ನಮ್ಮ ಹತ್ರನೇ ಬ್ರೀಡಿಂಗ್ ಎಲ್ಲ ಮಾಡಿಸ್ಕೊಂಡು ಈಗ ಒಂದು 15 ಹಸು ಇದಾವೆ ಟೋಟಲ್.
ಯಾಕೆಂದ್ರೆ ನಿಮ್ಮ ಹತ್ರ ಹಸುಗಳು ತುಂಬಾ ವೈಜ್ಞಾನಿಕ ತುಂಬಾ ಚೆನ್ನಾಗಿದಾವ, ನೋಡಕ್ ಮಾತ್ರ ತುಂಬಾ ಚೆನ್ನಾಗಿದಾವ ಹಸುಗಳು. ಯಾವ್ದೇ ರೀತಿ ಬಡಕ್ಲಾಗಿರ್ಬಾರ್ದು, ಏನು ನೀಟಾಗಿ ಮೇಂಟೆನೆನ್ಸ್ ಮಾಡಿದೀರಾ. ಯಾವ ತರ ಈ ತರ ಮೇಂಟೆನೆನ್ಸ್ ಮಾಡೋದ್ ಹೆಂಗೆ, ಈ ತರ ಏನೇನ್ ಫುಡ್ ನ ಕೊಡ್ತೀರಾ ಮತ್ತೆ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಇವನ್ನ?
ಸರ್, ನಮ್ಗೆ ಇದು ಮುಂಚೆ ಎಲ್ಲ ಗೊತ್ತಿರ್ಲಿಲ್ಲ ಹಿಂಗ್ ಬಿಟ್ಟಾಣಿಕೆ ಮಾಡೋದು ಎಲ್ಲ.
ಹ್ಮ್
ನಮ್ಮ ಅಕ್ಷಯಕಲ್ಪದವ್ರು ಬಂದು ಸ್ವಲ್ಪ ಪ್ಲಾನಿಂಗ್ ಕೊಟ್ರು.
ಹ್ಮ್
ಅದರಿಂದ ಸ್ವಲ್ಪ ನಾವು ಸೈಲೇಜು, ನಾವು ಒಂದು ಮೇವು ತಕೊಡಲ್ಲ, ಒಣ ಹುಲ್ಲು ಮತ್ತೆ ಸೈಲೇಜು, ರಸಮೇವು ಮತ್ತೆ ಹಸಿ ಮೇವು ಎರಡು ಮಿಕ್ಸಲ್ಲಿ ಕೊಡ್ತೀವಿ.
ಹ್ಮ್
ಇನ್ನು ಫೀಡಲ್ಲಿ ಬಂದ್ರೆ ಸಾಸಿವೆ ಹಿಂಡಿ ಮತ್ತೆ ರವೆ ಬೂಸ ಮತ್ತೆ ಜೋಳದ ನುಚ್ಚು.
ಹ್ಮ್
ಫೀಡ್ ನಾವು ಮಾಡಲ್ಲ ಸರ್, ಫೀಡ್ ಬರುತ್ತಲ್ಲ ಅದು ಹಾಕೋದಿಲ್ಲ.
ಹ್ಮ್
ನಾವು ಸ್ವಲ್ಪ ಆರ್ಗ್ಯಾನಿಕ್ ಲೆಕ್ಕಾಚಾರದಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಸರ್, ಈಗ ನೀವು ಸೈಲೇಜ್ ಮಾಡಿದ್ರಲ್ಲ, ಸೈಲೇಜ್ ಬ್ಯಾಗಲ್ಲಿ ಮಾಡಿದ್ರಲ್ಲ, ಏನ್ ಉತ್ತಮ ಸೈಲೇಜ್ಗೆ?
ಹಾ ಸರ್, ಬ್ಯಾಗ್ ಅಲ್ಲಿ ಅಂತ ಅಂದ್ರೆ ಸರ್ ಗಾಳಿ ಹವಾ ಆಡ್ದಂಗೆ ನೀಟಾಗಿ ಮೇಂಟೈನ್ ಮಾಡ್ಬೇಕು. ನಾವು ಟ್ಯಾಂಕ್ ಮಾಡ್ಸಿದೀವಲ್ಲ, ಸ್ವಲ್ಪ ಅದು ನಮಗೆ ಗೊತ್ತಾಗ್ದಲೆ ಆ ತರ ಮಾಡ್ಬಿಟ್ವಿ. ಅದು ಸ್ವಲ್ಪ ಅಂಡರ್ ಗ್ರೌಂಡ್ ಟೈಪ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು, ಅಂದ್ರೆ ಗೊತ್ತಾಗ್ಲಿಲ್ಲ ನಮ್ಗೆ, ಆ ತರ ಮಾಡಿದ್ವಿ. ಬಟ್ ಬ್ಯಾಗ್ ಅಲ್ಲಿ ಬರೋದ್ರಿಂದ ತುಂಬಾ ಚೆನ್ನಾಗ್ ಬರುತ್ತೆ ಸರ್. ಏರ್ ಔಟ್ ಆಗದಂಗೆ ನೀಟಾಗಿ ಎಲ್ಲ ಪ್ಯಾಕ್ ಮಾಡಿದ್ರೆ ತುಂಬಾ ಚೆನ್ನಾಗ್ ಬರುತ್ತೆ ರಾಸ್ಮೇವು.
ಸರ್, ನೀವು ಯಾವ ತಳಿನ ಸಾಕ್ತಾ ಇದೀರಾ ಸರ್?
ಸರ್ ನಮ್ದು ಜೆರ್ಸಿ, ಬ್ಲ್ಯಾಕು, HF ಮೂರ್ ತಳಿನೂ ಇದೆ.
ಮೂರ್ ತಳಿ, ಜೆರ್ಸಿ, ಬ್ಲ್ಯಾಕ್, HF.
ಮೂರ್ ತಳಿನೂ ಇದೆ. ಜೆರ್ಸಿಲಿ ಅಂದ್ರೆ ಫ್ಯಾಟ್ SNF ಚೆನ್ನಾಗ್ ಬರುತ್ತೆ. ಇನ್ನ HF ಅಲ್ಲಿ ಬಂದ್ರೆ ಸ್ವಲ್ಪ ಮಿಲ್ಕಿನ್ ಪರ್ಫಾರ್ಮೆನ್ಸ್ ಸ್ವಲ್ಪ ಜಾಸ್ತಿನೇ ಇದೆ, ಕ್ವಾಂಟಿಟಿ ಚೆನ್ನಾಗ್ ಬರುತ್ತೆ.
ಜಾಸ್ತಿ ಇರುತ್ತೆ,
ಅದರಿಂದ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ SNF fat ಕಮ್ಮಿ ಆಗೋದ್ರಿಂದ ಈ ಜೆರ್ಸಿ ಬ್ಲ್ಯಾಕ್ ಅಲ್ಲಿ ಸ್ವಲ್ಪ ಅವರೇಜ್ ಬರುತ್ತೆ, ಅವರೇಜ್ ಚೆನ್ನಾಗ್ ಬರುತ್ತೆ.
ಅವರೇಜಿಗೆ ಬರುತ್ತೆ. ಸರಿ ಸರ್, ನೀವೀಗ ಹಸುಗಳನ್ನ ಸಾಕಿದ್ರಲ್ವ ಸರ್, ಈ ಕರುಗಳನ್ನೆಲ್ಲ ಮೇಂಟೈನ್ ಮಾಡ್ತೀರಲ್ಲ, ಯಾವ ರೀತಿ ಮೇಂಟೈನ್ ಮಾಡ್ತೀರಾ?
ಓಕೆ.
ಯಾವ ರೀತಿ ಕ್ರಾಸಿಂಗ್ ಬರ್ತವೆ? ಇಲ್ಲ ಬರೀ ನೀವು ಮೇನೆ ಕೊಡ್ತೀರೋ, ಬೇರೆ ರೀತಿ ಏನಾದ್ರು ಕೊಡ್ತೀರೋ?
ಇಲ್ಲ ಸರ್, ಒಂದು ಕರು ಹಾಕಿದ್ದ 3 ತಿಂಗಳು ಅಂತೂ ಮಿಲ್ಕಿಂಗ್ ಎಲ್ಲ ಇರ್ಬೇಕು. ಹಾಲಲ್ಲೇ ಕೊಡ್ತೀವಿ, ಹಾಲು ಕೊಡ್ತೀವಿ. 3 ತಿಂಗಳು ಆದ ನಂತರ ಸ್ವಲ್ಪ ಫೀಡು ಮತ್ತೆ ಮೇವು ಎಲ್ಲಾನು ಮೇಂಟೈನ್ ಮಾಡ್ಬೇಕಾಗುತ್ತೆ.
ಫೀಡ್ ಎಲ್ಲ ಮೇಂಟೈನ್ ಮಾಡ್ತೀರಾ ಆದಷ್ಟು.
ಹಾ, ಫೀಡ್ ಮೇಂಟೈನ್ ಮಾಡ್ಬೇಕು. ಹೌದು,
ಆಮೇಲೆ ಇನ್ನೊಂದು ವಿಚಾರ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ ರೈತರು ಇವತ್ತು ಯಾವ ರೀತಿಯಿಂದ ವೈಜ್ಞಾನಿಕ ಪದ್ಧತಿನ ಅಳವಡಿಸ್ಕೊಳ್ದಲ್ಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸುಮ್ನೆ ಕೊಟ್ಕೆಲ್ ಕಟ್ ಸಾಕೋದು, ಸಿಕ್ಕಾಪಟ್ಟೆ ರಿಸ್ಕ್ ತಗೊಂಡ್ ಸಾಕ್ತಾ ಇದಾರೆ.
ತುಂಬಾ ರಿಸ್ಕ್ ಆಗುತ್ತೆ ಸರ್. ಇವಾಗ ನಾನು 15 ಹಸು ಸಾಕಿದ್ನಲ್ಲ, ಈ ಕಟ್ಕೊಂಡ್ ಸಾಕ್ತಾರಲ್ಲ, ಕಟ್ಟಾಣಿಕೆ ಇದೆಯಲ್ಲ, 5 ಹಸು ಸಾಕೋದು ತುಂಬಾ ಹಿಂಸೆ ಅನ್ಸುತ್ತೆ. 15 ಅಲ್ಲ 20 ಹಸು ಸಾಕಿದ್ರು ಏನ್ ತೊಂದ್ರೆ ಇಲ್ಲ. ಅಂದ್ರೆ ಈ ತರ ಫೆಡಾಕ್ ಮಾಡ್ಕೋಬೇಕು. ಅಂದ್ರೆ ಇಷ್ಟೇ ಬೇಕು ಅಂತ ಏನಲ್ಲ, ಏನೊಂದ 20-30 ಫೆಡಾಕ್ ಶೆಡ್ ಇದ್ರೆ ಸಾಕು ಸರ್, ಅಷ್ಟರಲ್ಲೂ ಆರಾಮ ಮೇಂಟೈನ್ ಮಾಡ್ಬೋದು.
ನಾನೀಗ ನೋಡಿದೀನ, ಬೇರೆ ಊರಲ್ಲೂ ನೋಡಿದ, ಈಗ ವೈಜ್ಞಾನಿಕ ಪದ್ಧತಿನ ಅಳವಡಿಸ್ಕೊಳಕ್ಕೆ ಹಿಂಜರಿತಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಸುಮಾರು ಜನ ನೋಡ್ತೀನಿ, 2 ಹಸ ಸಾಕೋದು 20 ಹಸ ಸಾಕ್ಬೋದು. ಇವಾಗ ಇವ್ರು ಹೇಳಿದ್ರಲ್ಲ 20 ಹಸ ಸಾಕ್ಬೋದು, ಯಾವ್ದೇ ರೀತಿ ರಿಸ್ಕ್ ಇರಲ್ಲ.
ಖಂಡಿತ ಖಂಡಿತ
ನೀವು 5 ಹಸ ಮೇಂಟೈನ್ ಮಾಡೋದು 20 ಹಸ ಆರಾಮ ಮೇಂಟೈನ್ ಮಾಡ್ಬೋದು, ಯಾವ್ದೇ ರೀತಿ ತಲೆನೋವಿರಲ್ಲ.
20 ಆರಾಮ ಮೇಂಟೈನ್ ಮಾಡ್ಬೋದು ಖಂಡಿತ
ನೀವು ಒಂದ್ಸಲ ಮೇವ್ ಹಾಕ್ ಹೋದ್ರೆ ಸಂಜೆ ಒಂದ್ 2 ಅವರ್ 3 ಅವರ್ ಕೆಲಸ ಮಾಡಿದ್ರೆ ಬೆಳಿಗ್ಗೆ ಒಂದ್ 2 ಅವರ್ 3 ಅವರ್ ಕೆಲಸ ಮಾಡ್ಬೋದು.
ಅಷ್ಟೇ ಸರ್. ಖಂಡಿತ
ಸರ್, ನಾನು ಓದಿಗಿತ್ತ ಎಲ್ಲ ಇದನ್ನೇ ಹೇಳ್ತಾರೆ, ಯಾಕೆ ನಮ್ ಜನ ಇಷ್ಟು ತಲೆ ಕೆಡ್ಸ್ಕೊತಾ ಇದಾರೆ ಏನು ಅನ್ನೋದೇ ಗೊತ್ತಿಲ್ಲ. ನೀವು 10 ಹಸ ಸಾಕೋದು ಒಂದೇ, 2 ಹಸ ಸಾಕೋದು ಒಂದೇ, ಯಾವ್ದೇ ರಿಸ್ಕ್ ಇರಲ್ಲ. ನಾನು ವೈಜ್ಞಾನಿಕ ಪದ್ಧತಿನ ನೀವು ಅಳವಡಿಸ್ಕೊಳ್ಳಿ, ತುಂಬಾ ಮುಂದೆ ಬರ್ತೀರಾ ರೈತರುಗಳು, ಯಾವ್ದೇ ರೀತಿ ಕಷ್ಟ ಇರಲ್ಲ. ಯಾಕೆ ಬೇರೆ ಯಾರು ಏನಾರು ಮಾತಾಡ್ಲಿ, ನೀವು ವೈಜ್ಞಾನಿಕ ಪದ್ಧತಿನ ಅಳವಡಿಸ್ಕೊಳ್ತಾ ಹೋಯ್ತಾ ಇದ್ರೆ ಯಾವ್ದೇ ರೀತಿ ತೊಂದರೆ ಇರಲ್ಲ. ಕೇಳಿ ಮಾದರಿ ರೈತರುಗಳ್ತಾ ಬನ್ನಿ, ನೀವು ಅವ್ರನ್ನ ಪರಿಚಯ ಮಾಡ್ಕೊಳ್ಳಿ, ಅವ್ರನ್ನ ನೋಡಿ, ರೈತರುಗಳು ನೋಡಿ ಹಸುಗಳೆಲ್ಲ ಎಷ್ಟು ಸ್ಟೇಟಸ್ ಹಾಕಿದ್ದಾರೆ, ಈ ತರ ನೀವು ಮೇಂಟೈನ್ ಮಾಡ್ಬೋದು ಆರಾಮಾಗಿ. ಈಗ ಎಲ್ಲಾರದ್ರೂ 5-10 ಕುಂಟೆ ಊರಲ್ಲಿ ಜಮೀನ್ ಇದ್ದೇ ಇರುತ್ತಲ್ಲ, ಅದರಿಂದ ಆರಾಮ ಮೇಂಟೈನ್ ಮಾಡ್ಬೋದು.
ಖಂಡಿತ ಖಂಡಿತ ಇರುತ್ತೆ,
ಸರ್, ನೀವು ರೈತರುಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಎಲ್ಲಿಂದ ಸ್ಟಾರ್ಟ್ ಮಾಡಕ್ ಹೇಳ್ತೀರಾ?
ಖಂಡಿತ ಸರ್. ಮತ್ತೆ ಇವತ್ತಿನ ಯುವಕರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಬೆಂಗಳೂರಲ್ಲೆಲ್ಲ ಕೆಲಸ ಮಾಡಕ್ ಎಲ್ಲ ಊರಿಗೆ ಬರ್ತಾರಲ್ಲ, ಅವ್ರಿಗೆಲ್ಲ ಏನ್ ಹೇಳ್ತೀನಿ ಅಂತಂದ್ರೆ, ಬಂದೆ ದುಡ್ಡಿದೆ ಅಂತ ಹೇಳ್ಬಿಟ್ಟು ಸುಮ್ನೆ ದೊಡ್ಡದಾಗಿ ಶೆಡ್ ಮಾಡೋದ್ಕಿಂತ ಚಿಕ್ಕದಾಗಿ ಮನೇಲೇ ಇರುತ್ತೆ. ಆಲ್ರೆಡಿ ಆಕ್ಚುಲಿ ರೈತರು ಅಂದ್ರೆ ಎಲ್ಲಾರ್ಗು ಮನೇಲೇ ಒಂದ್ ಕೊಟ್ಟಿಗೆ ಎಲ್ಲ ಇರುತ್ತೆ.
ಇದ್ದೇ ಇರುತ್ತೆ,
ಅದರ ಒಂದು ಎರಡರಿಂದ ಶುರು ಮಾಡ್ಕೊಳ್ಳಿ, ನಿಮ್ಗೆ ಅನುಭವ ಆಗುತ್ತೆ. ನಿಮ್ಗೆ ಅನುಭವ ಆದ ನಂತರ ನೋಡಿ, ನಾವ್ ಇದ್ರಿಂದಲೇ ಸ್ವಲ್ಪ ಮೇಕ್ ಬರ್ಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಬಂದ್ಮೇಲೆ 1 2 ಅಂತ ಬ್ರೀಡಿಂಗ್ ಮಾಡ್ಕೋಬಹುದು ನೀವೇನೆ. ಬ್ರೀಡಿಂಗ್ ಆಯ್ತಾ ಆಯ್ತಾ 5-10 ಗಂಟೆ ಮೇಂಟೈನ್ ಮಾಡ್ಕೋಬಹುದು ಸರ್. ಬಟ್ ಹಿಂಗೆ ಬಿಡೋದ್ರಿಂದ ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ ಸರ್. 5 ಹಸು ಸಾಕೋದು ಒಂದೇ, 20 ಹಸು ಆರಾಮಾಗಿ ಸಾಕ್ಬೋದು.
ಯಾವ್ದೇ ರೀತಿ ರಿಸ್ಕ್ ಇಲ್ಲ.
ಬಟ್ ಮತ್ತೆ ಇನ್ನೊಂದು ವಿಚಾರ, ಮೇವು ಮಾತ್ರ ಯಾವ್ದೇ ಕಾರಣಕ್ಕೂ ಕೊಂಡ್ಕೊಳಕ್ ಮಾಡ್ಕೋಬೇಡಿ, ನಾವೇ ಸ್ವಂತವಾಗಿ ಬೆಳ್ಕೋಬೇಕು. ನಿಮ್ಗೆ 50-50 ಉಳಿಬೇಕು ಅಂತಂದ್ರೆ ಸ್ವಂತ ಮೇವು ಬೆಳ್ಕೊಳ್ಳಿ, ಇನ್ನ ಫೀಡ್ ಎಲ್ಲ ತರಲೇಬೇಕಾಗುತ್ತೆ. ಅದು ಬಿಟ್ಟು ಮೇವಂತೂ ಸ್ವಂತ ಬೆಳ್ಕೊಂಡ್ರೆ ಸಹ 1 ಲಕ್ಷ ಆದಾಯ ತಗೊಂಡ್ರೆ ಒಂದ್ ತಿಂಗಳಲ್ಲಿ 50,000 ರೂಪಾಯಿ ಎಲ್ಲೂ ಹೋಗಲ್ಲ, ಖಂಡಿತ ಉಳಿಸ್ಕೋಬಹುದು.
ಸರ್, ನೀವು ಹೇಳ್ತಿದ್ರಲ್ಲ ಫೀಡ್ ಅಲ್ಲಿ ನಾವು ಆರ್ಗಾನಿಕ್ ಫೀಡ್ ಮಾಡ್ತೀವಿ ಅಂದ್ರ, ಆರ್ಗಾನಿಕ್ ಫೀಡ್ ನೀವು ಮಾಮೂಲಿ ಇದ ಫೀಡ್ ಹಾಕೋದೇ ಇಲ್ಲ, ಬರೀ ಜಕ್ಕಿ.
ಹೌದು, ಫೀಡ್ ಖಂಡಿತ ಹಾಕಲ್ಲ. ರವೆ ಮತ್ತೆ ಸಾಸಿವೆ ಹಿಂಡಿ ಹಾಕ್ತೀನಿ, ಅದ್ರ ಜೊತೆ ಲೊಲ್ಜೋಳ ನುಚ್ಚು, ರವೆ ಬೂಸ 3.
ಎಷ್ಟೆಷ್ಟು ಕೊಡ್ತೀರಾ ಸರ್ ಒಂದೊಂದು ಹಸಿಗೆ?
ಸೊ ಒಂದು 10 ಲೀಟರ್ ಮಿಲ್ಕಿಂಗ್ ಬರುತ್ತೆ ಅಂತಂದ್ರೆ ಒಂದು 4ರಿಂದ 4.5 ಕೆಜಿ ಫೀಡ್ ಮಾಡ್ಬೇಕಾಗುತ್ತೆ.
ಫೀಡ್ ಮಾಡ್ತೀರಾ
ಮತ್ತೆ ಮೇವು ಒಂದು 30 ಕೆಜಿ ಮೇವು ಬೇಕು ಒಂದು ಹಸುಗೆ.
ಒಂದ್ ಹಸಿಗೆ? ಒಂದ್ ಹಸಿಗೆ 30 ಕೆಜಿ ಕೊಡ್ತೀರಾ ಒಂದ್ ದಿವಸಕ್ಕೆ ಸರ್?
ಒಂದು ಹಸು
ಒಂದೇ ಟೈಮ್ ಕೊಡ್ತೀರಾ, ಎರಡು ಟೈಮ್ ಕೊಡ್ತೀರಾ?
2 ಟೈಮ್ಸ್ ಕೊಡ್ತೀವಿ. ಬೆಳಿಗ್ಗೆ ನಾವು ಮಿಲ್ಕಿಂಗ್ ಆದ್ಮೇಲೆ ಫೀಡು ಮತ್ತೆ ಮೇವು ಒಟ್ಟಿಗೆ ಹಾಕ್ಬಿಡ್ತೀವಿ. ಅದು ಮುಗಿದ್ಮೇಲೆ ಇನ್ನು ಸಂಜೆ ಹಾಲು ಕರಿಯುವಾಗ ಮತ್ತೆ ನೆಕ್ಸ್ಟ್ ಅಷ್ಟೇ ಪರ್ಫಾರ್ಮೆನ್ಸ್, ಇನ್ನೇನು ಮಾಡಲ್ಲ ಸರ್.
ಇನ್ನೇನು ಮಾಡಲ್ಲ. ಈಗ ಸರ್, ನೀವು ಈಗ ಎಲ್ಲ ಹಸುಗಳನ್ನ ಸಾಕಿದ್ರಲ್ಲ, ಎಷ್ಟು ಲೀಟರ್ ಹಾಲು ಬರ್ತಾ ಇದೆ? ಎಷ್ಟು ಹಸುಗಳನ್ನ ಹಾಲು ಕರೀತಾ ಇದೀರ ಇದ್ರಲ್ಲಿ?
ನಾ ಈಗ ಟೋಟಲ್ ಆಗಿ ಸಹ ಒಂದು 7 ಹಸು ಹಾಲು ಬರ್ತಿದೆ. 7ರಿಂದ ಒಂದ್ ಟೈಮ್ಗೆ ಒಂದು 70 ಲೀಟರ್ ಹಾಲು ಹೋಗ್ತಿದೆ.
ಒಂದ್ ಟೈಮ್ಗೆ 70 ಲೀಟರ್ ಹಾಲು ಹೋಗ್ತಿದೆ.
ಒಂದ್ ಟೈಮ್ಗೆ 70 ಲೀಟರ್ ಹೋಗುತ್ತೆ. ಇನ್ನ ಎಲ್ಲ ಅದ್ರಲ್ಲಿ ಗಬ್ಬ ಇದಾವೆ, ಅರ್ಗರಾವು ಮತ್ತೆ ಹೇಳ್ತಾರಲ್ಲ, ಅರ್ಗರಾವು ಇದೆ, ಗಬ್ಬ ಇದೆ, ಫ್ರೆಶ್ ಇದೆ, ಎಲ್ಲ ಮಿಕ್ಸ್ ಅಲ್ಲಿ ಇದೆ.
ಮಿಕ್ಸಲ್ಲಿ ಇದೆ. 7 ಹಸುಗಳಿಂದ 70 ಲೀಟರ್ ಹಾಲು ಕರೀತಾ ಇದ್ದೀರಾ ಅರ್ಗಾರ ಅವೆಲ್ಲ ಸೇರಿ.
7 ಹಸುವಿಂದ 70 ಲೀಟರ್ ಹಾಲು ಹಾಕ್ತೀವಿ. ಹೌದು ಸರ್,
ಸರ್, ನೀವು ಕರುಗಳನ್ನ ನೀವೇ ಬೆಳೆಸ್ಕೊತಾ ಇದೀರಾ?
ಖಂಡಿತ ಸರ್, ನಾವೇ ಬೆಳೆಸಿರೋದು, ನಾವೇನು ಹೊರಗಡೆಯಿಂದ ತಂದಿಲ್ಲ.
ಸರ್.
ಮುಂಚೆ ಎಲ್ಲ ಒಂದ್ 4-5 ಹಸು ತಗೊಂಬಂದ್ವಿ, ಇನ್ನೆಲ್ಲ ಇನ್ನ ಬ್ರೀಡಿಂಗ್ ಮಾಡಿಸ್ಕೊಂಡು ನಮ್ಮ ಕರುಗಳೆಲ್ಲ ಮಾಡ್ಕೊಂಡಿದ್ವಿ.
ಮಾಡ್ಕೊಂಡಿದೀರಾ.
ಖಂಡಿತ
ಸರ್, ನೀವೀಗ ಹಸುಗಳನ್ನ ಸಾಕಿದೀರಾ, ಈಗೇನೋ ತಕ್ಷಣಕ್ಕೆ ಒಂದ್ ಪ್ರಾಬ್ಲಮ್ ಆಯ್ತು, ಅವಾಗ ಯಾವ ತರ ಮೇಂಟೈನ್ ಮಾಡ್ತೀರಾ ಸರ್?
ಸರ್. ಚಿಕ್ಕ ಪುಟ್ಟ ಪ್ರಾಬ್ಲಮ್ ಅಂದ್ರೆ ಈಗ ಆಕ್ಚುಲಿ ಹಸುಗಳಲ್ಲಿ ಬರೋ ಪ್ರಾಬ್ಲಮ್ ಈಗ ಕೆಚ್ಚಲು ಬಾವು ಅನ್ನೋದೊಂದು ಬರುತ್ತೆ.
ಹ್ಮ್
ಅದನ್ನ ಸರ್ ಅದೊಂದು ಸಿಂಪಲ್ ಆಗಿರುತ್ತೆ, ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲೇ ನೋಡ್ಕೊಂಡ್ರೆ ಏನ್ ತೊಂದ್ರೆ ಆಗಲ್ಲ. ಅದಕ್ಕೆ ಮನೆ ಮದ್ದೆ ಇದೆ, ಅದು ಲೋಳ್ ಸರ. ಏನಾರ ಕೆಚ್ಚಲು ಬಾವು ಊತ ಸ್ವಲ್ಪ ಕಂಡು ಬಂದಾಗ ಕೆಚ್ಚಲು ಗಟ್ಟಿ ಆಗುತ್ತೆ.
ಹ್ಮ್
ಆಗ ನಾವು ನೋಡ್ಕೊಂಡ್ಬಿಟ್ಟು ಸಡನ್ಲಿ ನೋಡ್ಕೊಂಡ್ರೆ ಮನೆ ಮದ್ದೆ ಇದೆ, ಲೋಳ್ ಸರ, ಅರಿಶಿನ, ಮೊಟ್ಟೆ, ಸುಣ್ಣ, ಇದೊಂದು 4 ಐಟಮ್ದು ಮಿಕ್ಸ್ ಮಾಡ್ಬಿಟ್ಟು ಕೆಚ್ಚಲಿಗೆ ಹಚ್ಚಿದ್ರೆ ಒಂದು ಬೆಳಗ್ಗೆಯಿಂದ ಸಂಜೆ ಅಷ್ಟರಲ್ಲಿ ಕ್ಲಿಯರ್ ಆಗುತ್ತೆ ಸರ್.
ಹ್ಮ್ ಹ್ಮ್
ಇನ್ನ ಮೈನರ್ ಆಗಿ ಬಂದಿದ್ದೆಲ್ಲ ನಾವೇ ನೋಡ್ಕೋಬಹುದು. ಇನ್ನ ಮೇಜರ್ ಪ್ರಾಬ್ಲಮ್ ಬಂದ್ರೆ ನಮ್ಮ ಅಕ್ಷಯಕಲ್ಪದಿಂದ ಡಾಕ್ಟರ್ ಬರ್ತಾರೆ, ಸಡನ್ಲಿ ಅವರೇ ಬರ್ತಾರೆ ಸರ್, ಏನ್ ತೊಂದ್ರೆ ಇಲ್ಲ.
ಡಾಕ್ಟರ್ ಅವರೇ ಬರ್ತಾರೆ. ಓಕೆ ಸರ್, ಈಗ ನೀವು ಹಸುಗಳನ್ನ ಈಗ ಕಸನೇ 3 ದಿವಸ ಆಯ್ತು, 2 ದಿವಸ ಆಯ್ತು ಅಂದ್ರೆ ಕಸ ಬಾಚಿ ಇಲ್ಲ ಅಂತೀರಾ. ಈಗ ಕೊಟ್ಟಿಗೆಲ್ಲಾದ್ರೆ ನೀವು ಪ್ರತಿ ದಿವಸ ಬಾಚ್ಬೇಕು, ಆಮೇಲೆ ಅದು 78ಗೆ ಬಾಚ್ಬೇಕು, ಇಲ್ಲಾರ ಕೆತ್ತಲು ಬಾವು ಆಯ್ತು, ಮತ್ತೊಂದ್ ಪ್ರಾಬ್ಲಮ್ ಆಯ್ತು ಅಂತ ಹೇಳ್ತಾರೆ.
<laughs> ಹೌದು ಹೌದು,
ಅದಕ್ಕೋಸ್ಕರ ಇಲ್ಲಿಗೆ ಕಸ ಬಾಚ್ತಿದ್ರು ಏನು ತೊಂದರೆ ಆಗಲ್ವಾ ಸರ್?
ಖಂಡಿತ ತೊಂದ್ರೆ ಆಗಲ್ಲ ಸರ್. ಹಿಂಗ್ ಬಿಡೋದ್ರಿಂದ ಆ ಜಾಗದಲ್ಲಿ ಅವು ಆರಾಮಾಗಿ ನೋಡಿ ಮಲ್ಕೊಳ್ತವೆ ಸರ್. ನಾವೊಂದ್ ವಾರ ಆಗಿದೆ ತಪ್ಪೆ ಬಾಚಿ ಎಲ್ಲ ನೋಡಿ, ಒಂದ್ ವಾರ ಆಗಿದೆ, ಏನು ತೊಂದ್ರೆ ಆಗಲ್ಲ. ಈಗ ಕೊಟ್ಟಿಗೆಲೆ ಕಟ್ತೀನಿ ಅಂತಂದ್ರೆ ಒಂದು ದಿನಕ್ಕೆ ಎರಡು ಟೈಮು ಕೊಟ್ಟಿಗೆ ತೊಳಿಬೇಕು, ತಪ್ಪೆ ಬಾಚ್ಲೇಬೇಕಾಗುತ್ತೆ.
ಕಸ ಬಾಚ್ಲೇಬೇಕು ಸತ್ಯ
ಎಷ್ಟು ಮನುಷ್ಯನ್ಗೆ ಎಷ್ಟು ರಿಸ್ಕ್ ಆಗುತ್ತೆ ಹೇಳಿ. ಹಿಂಗ್ ಬಿಡೋದ್ರಿಂದ ಬಿಡೋದ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಅನುಕೂಲ ಇದೆ ಸರ್.
ಸರ್. ಈಗ ನಮ್ಮ ವೀಕ್ಷಕರೊಬ್ರು ಕೇಳಿದ್ರು ಸರ್, ಹಸಿನಲ್ಲಿ ಲಾಸ್ ಬರುತ್ತೆ, ಆಮೇಲೆ ಹಸಿ ಸಾಕಿರೋದ್ರಿಂದ ಲಾಸು ಸರ್, ನಮ್ಮ ಹಸ್ಗಳಿದಾವೆ ಅಂತ ಹೇಳ್ತಾರೆ. ಅದಕ್ಕೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ? ಲಾಸು ಅನ್ನೋದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ರೈತರಿಗೆ?
ಸರ್, ಲಾಸು ಅಂತ ಅಂದ್ರೆ ಅವ್ರವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಈಗ ನೋಡಿ, ನಮ್ಮ ಹತ್ರ ಅಮೌಂಟ್ ಇದೆ ಅಂತ ಹೇಳ್ಬಿಟ್ಟು ದೊಡ್ಡದಾಗ ಒಂದ್ 10 ಹಸು ತಗೊಂಡ್ಬರ್ತಾರೆ. ನಾನ್ ಲೇಬರ್ ಇಟ್ಕೊಂಡು ಮೇಂಟೈನ್ ಮಾಡ್ತೀನಿ, ಮೇವು ತಂದ್ಬಿಟ್ಟೆ ಮೇಂಟೈನ್ ಮಾಡ್ತೀನಿ ಅಂತ ಹೋಗ್ತಾರಲ್ಲ, ಖಂಡಿತ ಲಾಸ್ ಬರುತ್ತೆ. ಇವತ್ತು ಮೇವಿನ ರೇಟ್ ಬಂದು 5,000 ರೂಪಾಯಿ ಟನ್ ಇದೆ.
ಹ್ಮ್
5,000 ರೂಪಾಯಿ ಟನ್ ಇದೆ. ಅದೇ ಮೇವನ್ನ ನಾವು ಪರ್ಚೇಸ್ ಮಾಡ್ಕೊಳ್ತೇನೆ, ನಾವೇ ಸ್ವಂತವಾಗಿ ಬೆಳ್ಕೊಂಡ್ರೆ ಏನು ತೊಂದರೆ ಆಗಲ್ಲ ಸರ್, ಮೇಂಟೈನ್ ಮಾಡ್ಬೋದು. ಮತ್ತೆ ಲೇಬರ್ ಮೇಂಟೈನ್ ಮಾಡ್ತೀನಿ ಅಂತ ಹೋಗ್ತಾರೆ ಲೇಬರ್ ಮೇಲೆ. ಲೇಬರ್ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಈಗ 15,000 ರೂಪಾಯಿ ಇಲ್ಲಿ ಪೇಮೆಂಟ್ ಕೊಡ್ಲೇಬೇಕು ಈ ಮಂತ್ಲಿ, ಯಾರು ಬರಲ್ಲ ಅದ್ರ ಕಮ್ಮಿ. ಅದರಿಂದ ನಾವು ಸ್ವಂತ ಮೇಂಟೈನ್ ಮಾಡಿದ್ರೆ ನೋಡಿ ಸರ್, ಅದೊಂದು 15,000 ಉಳಿಯುತ್ತೆ ಮಂತ್ಲಿ.
ಹ್ಮ್
ಮತ್ತೆ ಇದು ಮೇವಿನ ಪರ್ಫಾರ್ಮೆನ್ಸ್ ನಾವು ಸ್ವಂತ ಬೆಳ್ಕೊಂಡ್ರೆ ಅದು ಮೇವು ಉಳಿಯುತ್ತೆ. ಮತ್ತೆ ಇನ್ನೆಲ್ಲಿ ಖರ್ಚು ಬರುತ್ತೆ ಸರ್? ಈ ಫೀಡ್ ಅಂತ ತಗೊಂಡ್ಬರ್ತೀವಿ, ಒಂದ್ 50% ಫೀಡ್ ಹೋಗುತ್ತೆ, ಇನ್ ಮೇವಿಂದ ಉಳಿಯುತ್ತೆ, ಮತ್ತೆ ಲೇಬರ್ ಉಳಿತಲ್ಲ, ಮಾಡ್ಬೇಕಲ್ವಾ? ಅದನ್ ಬಿಟ್ಬಿಟ್ಟು ನಾವು ಲೇಬರ್ ಮತ್ತೆ ಕೊಂಡ್ಕೊಂಡು ಎಲ್ಲ ಮಾಡ್ತೀನಿ ಅಂದ್ರೆ ಯಾವ್ದೇ ಕಾರಣಕ್ಕೂ ಸಕ್ಸಸ್ ಕಾಣಕ್ಕಾಗಲ್ಲ, ತುಂಬಾ ನಷ್ಟನ ಅನುಭವಿಸ್ತಾರೆ. ಅದರಿಂದನೇ ತುಂಬಾ ಜನ ಈ ಫಾರಂ ಅಲ್ಲಿ ತುಂಬಾ ಲಾಸ್ನು ಅನುಭವಿಸಿದ್ದಾರೆ. ಸ್ವಂತವಾಗಿ ಯಾರು ಮೇಂಟೈನ್ ಮಾಡ್ತಿದಾರೆ ಅವ್ರು ಯಾವತ್ತೂ ಸಕ್ಸಸ್ ಕಾಣ್ತಾರೆ.
ನಾನು ಏನು ಇನ್ನೊಂದು ಹೇಳಕ್ ಇಷ್ಟಪಡೋದು, ಎಲ್ಲ ನೋಡಿದ್ನಲ್ಲ ಸರ್, ಅಕ್ಷಯ ಕಲ್ಪದಲ್ಲಿ ಏನಪ್ಪ ವಿಶೇಷತೆ ಅಂದ್ರೆ, ಆಮೇಲೆ ಇವರೆಲ್ಲ ಮಾಡಿರಲ್ಲ ಏನಪ್ಪ ಡೈರಿನ ಯಾವ ತರ ಮೇಂಟೈನ್ ಮಾಡ್ತಾರೆ, ಯಾವ ತರ ಫೀಡಲ್ಲೆಲ್ಲ ದುಡ್ಡು ಉಳಿಸ್ತಾರೆ ಅಂದ್ರೆ, ನೀವು ಏನ್ ಮಾಡ್ತೀರಾ, ಯಾವ್ದೋ ಒಂದ್ ಬ್ರ್ಯಾಂಡ್ ಹಿಂದ್ಗಡೆ ಬಿದ್ದಿರ್ತೀರ. ಯಾವ್ದೋ ಒಂದ್ ಬ್ರ್ಯಾಂಡ್ ಹಿಂದ್ಗಡೆ ಸರ್, ಈಗ ಫೀಡು ಯಾವ್ದೋ ಒಂದ್ ಬ್ರ್ಯಾಂಡ್ ಹಿಂದ್ಗಡೆ ಬಿದ್ಬಿಡ್ತಾರ, ಚೆನ್ನಾಗಿ ಹಾಲ್ ಕೊಡ್ತಾ ಇರ್ತದೆ ಅಂತ ಹಾಲ್ ಕರಿಯೋದು ಅಷ್ಟೇ ಸರ್.
ಖಂಡಿತ.
ಇವ್ರು ನೋಡಿರ್ತಾರಲ್ಲ, ನೀವ್ ಹೇಳಿದ್ರಲ್ಲ ಈಗ ಏನೋ ಅಕ್ಕಿ ನುಚ್ಚು ಮತ್ತೆ ಜೋಳದ ನುಚ್ಚು ಬಿಯರ್.
ಜೋಳದ ನುಚ್ಚು ಮತ್ತೆ ಬಿಯರ್ ವೇಸ್ಟ್ ಅಂತೆಲ್ಲ ಯೂಸ್ ಮಾಡ್ತಿದ್ದಾರೆ.
ಹ್ಮ್
ಖಂಡಿತ ಅದೇ ವೀಕ್ಷಕರು ಯಾವ್ದೇ ಆದ್ರೂ ನಿಜವಾಗ್ಲೂ ಖಂಡಿತ ಯಾರು ಅದನ್ನ ಮಾಡಕ್ ಹೋಗ್ಬೇಡಿ.
ಹ್ಮ್
ಹಸುಗಳು ತುಂಬಾ ಲಾಸ್ ಬರುತ್ತೆ ಅದರಿಂದ. First time beer waste, whisky waste ಅಂತ ಹಾಕ್ತಿದಾರೆ ನೋಡಿ, ಅದರಲ್ಲಿ ಸರ್ ಸ್ಟಾರ್ಟಿಂಗು, ಹೌದು, ಸ್ಟಾರ್ಟಿಂಗ್ ಅಲ್ಲಿ ಮಿಲ್ಕಿಂಗ್ ಎಲ್ಲ ಚೆನ್ನಾಗೇ ಬರುತ್ತೆ ಸರ್, ನಮ್ ಫ್ರೆಂಡ್ ಎಲ್ಲ ಯೂಸ್ ಮಾಡಿದ್ದಾರೆ.
ನಾನು ಸುಮಾರು ಫಾರಂ ವಿಡಿಯೋ ಮಾಡಿದೀನಿ, ಮಾಡ್ತಾರೆ, ಹಾಕ್ತಾರೆ, ನಾನು ನೋಡಿದೀನಿ, ಅದ್ರ ಬಗ್ಗೆ ವಿಡಿಯೋನು ಮಾಡಿದೀನಿ. ಹ್ಮ್
ಮತ್ತೆ 4-6 ತಿಂಗಳು ಕಳೆದ ಮೇಲೆ, ವರ್ಷಗಳು ಕಳೆದ ಮೇಲೆ ಏನಾಗುತ್ತೆ ಸರ್, ಮತ್ತೆ ಈಟಿಗೆ ಬರಲ್ಲ, ಮತ್ತೆ ಹಸುಗಳು ಲಾಸ್ ಬರೋದು ತುಂಬಾ ಅದೇ ತರ ತುಂಬಾ ಲಾಸ್ ಆಗಿದ್ದಾರೆ. ಅದಕ್ಕೆ ಹೇಳ್ತೀನಿ ನೋಡಿ, ಆರ್ಗ್ಯಾನಿಕ್ ಲೆಕ್ಕಾಚಾರದಲ್ಲಿ ನೀವು ಮೇಂಟೈನ್ ಮಾಡ್ಕೊಂಡು ಹೋಗಿ.
ಹ್ಮ್ ಸರ್, ಈಗ ಹೇಳಿದ್ರಲ್ಲ ಯಾವ್ದೋ ಒಂದ್ ಬ್ರ್ಯಾಂಡ್ ಮೇಲೆ ನಾನು ನೋಡಿದ್ನಲ್ಲ, ಬ್ರ್ಯಾಂಡ್ ಮೇಲೆ ಡಿಪೆಂಡ್ ಆಗ್ಬಿಟ್ಟಿರ್ತಾರೆ ನಮ್ ಜನ. ಫೀಡ್ ಏನ್ ಮಾಡೋದೇನ್ ನನ್ಗೇನ್ ರಿಸ್ಕ್ ಅನ್ಸಲ್ಲ. ಈಗ ನೀವು ನೋಡಿದ್ರೆ ನಾನು ಫೀಡ್ ಮಾಡ್ತೀನಿ, ನಾನು ಒಂದೇ ಫಾರಮ್ಗೆಲ್ಲ ಫೀಡ್ ಮಾಡ್ತೀನಿ. ಫೀಡ್ ಮಾಡೋದೇನ್ ರಿಸ್ಕ್ ಅನ್ಸಲ್ಲ. ಏನಪ್ಪಾ ಅಂದ್ರೆ ನಾವು ಯಾರೇ ಅಲ್ಲಿ ಒಂದ್ ಬ್ರ್ಯಾಂಡ್ ಮೇಲೆ ಡಿಪೆಂಡ್ ಆಗ್ಬಾರ್ದು, ನಮ್ದೇ ಆದ ಫೀಡ್ ನ ಮಾಡ್ಕೋಬೇಕು.
ಖಂಡಿತ ಸರ್, ಮಾಡ್ಕೊಳ್ಳಿ.
ಈಗ ನೀವ್ ಹೇಳಿದ್ರಲ್ಲ ಆರ್ಗಾನಿಕ್ ಫೀಡ್ ಅಂತ, ಏನ್ ಜಾಸ್ತಿ ರಿಸ್ಕ್ ಇಲ್ಲ, ಅದನ್ನ ಮಾಡ್ಕೋಬೇಕು. ಆಮೇಲೆ ಏನಪ್ಪಾ ಅಂದ್ರೆ ಅವರು ಯಾವ್ದೇ ಲಾಭ ಇಲ್ದಲೆ ನಿಮಗೆ ಫೀಡ್ ಕೊಡಲ್ಲ.
ಹೌದು ಸರ್, ಯಾರು
ಇವತ್ತು ತಿಳ್ಕೊಬಿಡಿ ಹೇಳ್ತೀನಿ, ಅವ್ರಿಗೆ ಲಾಭ ಇಲ್ದಲೆ ನಿಮ್ಗೆ ಯಾವ್ದೇ ಫೀಡ್ ನ ಅವರು ನಿಮ್ಗೆ ಕೊಡಲ್ಲ. ಯಾಕೆಂದ್ರೆ ಅವ್ರದ್ದು ಡೆಲಿವರಿ ಚಾರ್ಜ್ ಎಲ್ಲ ಬಿದ್ದಿರುತ್ತೆ. ಅದೇ ನೀವು ಫೀಡ್ ಮಾಡ್ಕೊಂಡ್ರೆ ನಿಮ್ಗೆ ಕಮ್ಮಿ ದುಡ್ಡು ಬೀಳುತ್ತೆ, ಆಮೇಲೆ ನಿಮ್ಗೆ ಒಳ್ಳೆ ಹಸುಗಳಿಗೆ ಒಳ್ಳೆ ಫೀಡ್ ಕೊಟ್ಟಂಗ ಆಗುತ್ತೆ. ನಿಮ್ ಕಣ್ಣೆದುರುಗಡೆ ಇಂತಿಂತ ಫೀಡ್ ಇಂತಿಂತ ಮಾಡಿದೀವಿ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ, ಅದನ್ನ ಎಷ್ಟು ಕ್ವಾಲಿಟಿ ಇರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ ಅಷ್ಟೇ. ಇದನ್ನ ಹೇಳಕ್ಕೆ ಇಷ್ಟಪಡ್ತೀವಿ ವೀಕ್ಷಕರೇ. ಸರ್, ನೀವು 7 ಹಸಿನಲ್ಲಿ ಹಾಲು ಕರಿತಾ ಇದೀರಿ ಅಂತ ಹೇಳಿದ್ರಿ. ಹಾಲು ಕರಿತಾ ಇದಾರಲ್ಲ 7 ಹಸಿನಲ್ಲಿ, ತಿಂಗಳಿಗೆ ಎಷ್ಟು ನಿಮ್ಗೆ ಡೈರಿಲಿ ಬಿಲ್ ಆಯ್ತಾ ಇದೆ, ಎಷ್ಟು ಆದಾಯ ಬರ್ತಾ ಇದೆ ಸರ್, ಎಷ್ಟು ಆದಾಯ ಉಳಿಸ್ತಾ ಇದೀರಾ 7 ಹಸಿನಲ್ಲಿ?
ಸರ್, ನಾನು ಸದ್ಯದಲ್ಲಿ ಈಗ 60-70 ಲೀಟರ್ ಹಾಲು ಹೋಗುತ್ತೆ ಒಂದ್ ಟೈಮ್ಗೆ.
ಹ್ಮ್
ಅಂದ್ರೆ ಒಂದು ದಿನಕ್ಕೆ 120 130 ಹಾಲು ಹೋಗುತ್ತೆ. ಅದರಲ್ಲಿ ಸರ್ ಮಂತ್ಲಿ ನಮಗೆ 1,20,000 ರೂಪಾಯಿ ಪೇಮೆಂಟ್ ಬರುತ್ತೆ.
Okay sir.
1,20,000 payment ಬರುತ್ತೆ. ಅದರಲ್ಲಿ ಸರ್ ಫೀಡಿಂಗ್ ಪರ್ಫಾರ್ಮೆನ್ಸ್ ಒಂದು 60,000 ಅಂತೂ ಹೋಗುತ್ತೆ.
ಹ್ಮ್ ಓಕೆ.
ಮತ್ತೆ ಮೇವೊಂದು ಕೊಂಡ್ಕೊಳ್ಳಿಲ್ಲ ಅಂದ್ರೆ ಸಹ ಇನ್ 60,000 ನಮ್ಗೆ ಪ್ರಾಫಿಟ್ ಏನೆ. ಮೇವು ಕೊಂಡ್ಕೊತ್ತು ಅಂದ್ರೆ ಸಹ ಅದ್ರಲ್ಲಿ ಒಂದ್ 30,000 ಮೇವು ಹೋಗುತ್ತೆ, ಉಳಿಯೋದೇ ನಮಗೆ 30,000. ಅದಕ್ಕೆ ನಾನು ಹೇಳ್ತಿದ್ದೀನಿ, ಮೇವಂತೂ ಖಂಡಿತವಾಗಿ ಸ್ವಂತ ಬೆಳ್ಕೊಳಂಗಿದ್ರೆ ಮಾತ್ರ ಸಹ ಹಸುಗಳು ಸಾಕಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಓಕೆ ವೀಕ್ಷಕರೇ, ಇವ್ರು ಹೇಳ್ತಾರೆ ಹಸುಗಳನ್ನ ನೀವು ಸ್ವಂತವಾಗಿ ಸಾಕ್ಬೇಕು ಅಂದ್ರೆ ಮೇವ್ನ ನೀವೇ ಬೆಳ್ಕೋಬೇಕು ಅನ್ನೋದನ್ನ ಒಂದು ನಮ್ ರೈತರಿಗೆ ಮಾಹಿತಿ ಕೊಡ್ತಾ ಇದ್ದಾರೆ. ನೀವೇ ಬೆಳ್ಕೊಂಡಿದ್ದೆ ಆದ್ರೆ ನಿಮಗೆ ತುಂಬಾ ಯಥೇಚ್ಛವಾಗಿ ದುಡ್ಡು ಉಳಿಯುತ್ತೆ, ಆದಾಯನೂ ಜಾಸ್ತಿ ಆಗುತ್ತೆ, ನಿಮ್ಗೆ ಸಾಕಕ್ರೆ ರಿಸ್ಕು ಕಮ್ಮಿ ಆಗುತ್ತೆ ಅನ್ನೋದನ್ನ ಹೇಳ್ತಾರೆ. ಆಮೇಲೆ ರಿಸ್ಕ್ ನ ಕಮ್ಮಿ ಮಾಡ್ಬೇಕು ಅಂದ್ರೆ ಅಲ್ಲಿ ಸೈಲೇಜ್ ಮಾಡಿದ್ದಾರೆ. ಆ ಸೈಲೇಜ್ ನ ಯಾವ ತರ ಮಾಡಿದ್ದಾರೆ ಏನು ಅನ್ನೋದನ್ನ ಇವ್ರು ತೋರಿಸ್ತಾರೆ. ಯಾವ ತರದ ಯಾವ ಸೈಲೇಜ್ ಮಾಡಿದ್ರೆ ತುಂಬಾ ಉತ್ತಮ, ಹಾಲ್ ಜಾಸ್ತಿ ಯಾವ್ದು ಸೈಲೇಜ್ ಹಾಕಿದ್ರೆ ಬರುತ್ತೆ ಅನ್ನೋದನ್ನ ಸೈಲೇಜ್ ಬಗ್ಗೆ ತಿಳಿಸ್ಕೊಡ್ತಾರೆ. ಬನ್ನಿ. ಯಾವ ಸೈಲೇಜ್ ಮಾಡಿದಾರಲ್ಲ, ಸೈಲೇಜ್ ಮಾಡಿದ್ರೆ ಏನ್ ಉತ್ತಮ ಹಸುಗಳಿಗೆ? ಆಮೇಲೆ ನೀವೀಗ ಮಾಡಿರೋದು ಯಾವ ಸೈಲೇಜು?
ಸರ್, ಉತ್ತಮ ಅನ್ನೋದ್ಕಿಂತ ಸರ್ ಸೈಲೇಜ್ ಇದೆಯಲ್ಲ ಹಸುಗಳಿಗೆ ತುಂಬಾ ಉತ್ತಮನೇ. ಯಾಕೆ ಅಂತ ಕೇಳಿ, ಈ ರಸಮೇವ್ ಹಾಕೋದ್ರಿಂದ ತುಂಬಾ ಇದು ಮಿಲ್ಕಿಂಗ್ ಎಲ್ಲ ಚೆನ್ನಾಗ್ ಬರುತ್ತೆ. ಅದ್ರಿಂದ ಇದನ್ನ ಮಾಡೋ ವಿಧಾನ ಹೇಗೆ ಅಂತ ಅಂದ್ರೆ ಸರ್, ನಾವು ಚಾಪ್ ಮಾಡ್ಕೊಂಡ್ಬಿಟ್ಟು ಅದ್ರ ಜೊತೆ ಬೆಲ್ಲ ಮತ್ತೆ ಬೆಲ್ಲದ ನೀರು ಉಪ್ಪು ನೀರು ಮಿಕ್ಸ್ ಮಾಡ್ಬಿಟ್ಟು ಈ ತರ ನಾವು ಬ್ಯಾಗ್ ಮಾಡ್ತೀವಿ. ಬಟ್ ಇದು ಇದಿದೆ ನೋಡಿ, ಟ್ಯಾಂಕ್ ಇದೆ, ಅದಕ್ಕೂ ತುಂಬ್ಕೊಳ್ತೀವಿ. ತುಂಬಾ ಚೆನ್ನಾಗ್ ಬರುತ್ತೆ ಹಸುಗಳಿಗೆಲ್ಲ, ಇದು ಒಳ್ಳೆ ಮೇವು ಅಂತ ನಾನು.
ಒಳ್ಳೆ ಮೇವು. ಆಮೇಲೆ ಇದನ್ನ ನೀವು ಬ್ಯಾಗ್ ಮಾಡಿದ್ರಲ್ಲ, ಬ್ಯಾಗ್ ಎಲ್ಲ ರೆಡಿ ಬಂದಿರುತ್ತಾ?
ರೆಡಿ ಬರುತ್ತೆ, ಬ್ಯಾಗ್ ಬರುತ್ತೆ. ಬಟ್ ನಾವು ಬ್ಯಾಗಿಗೆ ತಗೊಂಬಂದ್ ಚಾಪ್ ಮಾಡಿದ ತುಂಬ್ಕೊಳ್ತೀವಿ.
ಚಾಪ್ ಮಾಡಿ ಇದಕ್ಕೆ ತುಂಬ್ಕೊಂತೀರಾ. ಏನೇನ್ ನೀವು ಸೈಲೇಜ್ ಮಾಡ್ತೀರಾ?
ಇದು
ಏನೇನ್ ಮೇವ್ನ ಸೈಲೇಜ್ ಮಾಡ್ತೀರಾ?
ಸದ್ಯಕ್ಕೆ ನಾವು ಸೂಪರ್ ನೇಪಿಯರ್ ಸೈಲೇಜ್ ಮಾಡ್ಬೋದು. ಬಟ್ ನಾವು ಸೂಪರ್ ನೇಪಿಯರ್ ಮಾಡಲ್ಲ. ಏನು ಮೆತೆಜೋಳ ಅಂತ ಬರುತ್ತಲ್ಲ, ಮೆಕ್ಕೆಜೋಳ, ಅದ್ರಲ್ಲಿ ಮಾತ್ರ ಮಾಡ್ಕೊಳ್ತೀವಿ.
ಮೆಕ್ಕೆಜೋಳದ ಮೇಲೆ ಮಾತ್ರ, ಇನ್ನೇನು ಬೇರೆ ಏನು ಉಪಯೋಗಿಸಲ್ಲ ಸೈಲೇಜಿಗೆ.
ಮೆಕ್ಕೆಜೋಳ ಏನೇ ಏನೇ
ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಮೆಕ್ಕೆಜೋಳ ಮಾಡಿ ಅಂತ ಹೇಳ್ತಾ ಇದಾರೆ ಅವರು. ತುಂಬಾ ಉತ್ತಮವಾಗಿ ಬರುತ್ತೆ ಸೈಲೇಜು ಅಂತ ಹೇಳ್ತಾ ಇದಾರೆ ಅವರು. ನೀವು ಮೆಕ್ಕೆಜೋಳ ಮಾಡಿದೆ ಆದ್ರೆ ಒಳ್ಳೆ ಹಾಲು ಇಳುವರಿ ಬರುತ್ತೆ.
ಖಂಡಿತ.
ಅದಕ್ಕೋಸ್ಕರ ಇವರು ಹಸುಗಳಿಗೆ ಹಾಲು ಕೊಡೋಕೆ ಮೆಕ್ಕೆಜೋಳ, ಇನ್ನ ಕುರಿಗೆ ಮತ್ತೆ ಅವಕ್ಕೆಲ್ಲ ಬೇರೆ ನೀವು ಸೈಲೇಜ್ ಮಾಡ್ಕೋಬಹುದು, ಏನ್ ತೊಂದ್ರೆ ಇಲ್ಲ. ಇವ್ರು ಹಸಿಗೋಸ್ಕರ ಹೇಳ್ತಾ ಇದ್ರೆ ಮೆಕ್ಕೆಜೋಳ ಮಾಡಿದ್ರೆ ತುಂಬಾ ಉತ್ತಮವಾಗಿ ಹಾಲು ಬರುತ್ತೆ ಅಂತ.